ಮುರಾರ್ಜಿ ವಸತಿ ಶಾಲೆ ವಿದ್ಯಾರ್ಥಿನಿ ಅನುಮಾನಾಸ್ಪದ ಸಾವು. ಗಡಿಗವಾರಹಳ್ಳಿ ಬಳಿ ಇರುವ ವಸತಿ ಶಾಲೆಯಲ್ಲಿ ಘಟನೆ. ಕೋಡಿಗಲ್ ಗ್ರಾಮದ ನರಸಿಂಹಪ್ಪ ಅವರ ಪುತ್ರಿ ತನುಶ್ರೀ ಎಂಬ ವಿದ್ಯಾರ್ಥಿನಿ ಚಿಂತಾಮಣಿ ತಾಲೂಕಿನ ಚಿಲಕಲನೇರ್ಪು ಹೋಬಳಿ ಗಡಿಗವಾರಹಳ್ಳಿ ಮಜರಾ ತಿರುಮಲಾಪುರ ಮುರಾರ್ಜಿ ವಸತಿ ಶಾಲೆಯಲ್ಲಿ ಎಂಟನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಿದ್ದ ಹದಿಮೂರು ವರ್ಷದ ತನುಶ್ರೀ ಎಂಬ ವಿದ್ಯಾರ್ಥಿನಿ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿರುವ ಘಟನೆ ನಡೆದಿದೆ. ಮುಂಗಾನಹಳ್ಳಿ ಹೋಬಳಿ ಕೋಡಿಗಲ್ ಗ್ರಾಮದ ನರಸಿಂಹಪ್ಪ ಅವರ ಪುತ್ರಿ ತನುಶ್ರೀ ಎಂಬ ವಿದ್ಯಾರ್ಥಿನಿ ಗಡಿಗವಾರಹಳ್ಳಿ ಮೊರಾರ್ಜಿ ವಸತಿ ಶಾಲೆಯಲ್ಲಿ ಆರನೇ ತರಗತಿಯಿಂದ ಅಲ್ಲಿಯೇ ವ್ಯಾಸಂಗ ಮಾಡ್ತಿದ್ಲು ಎನ್ನಲಾಗಿದೆ. ಬುಧವಾರ ಬೆಳಿಗ್ಗೆ ಕೊಠಡಿಯಿಂದ ತನುಶ್ರೀ ಹೊರಬಾರದ ಕಾರಣ ಪ್ರಾಂಶುಪಾಲರಾದ ನಾಗರತ್ನಮ್ಮ ಅವರು ನಿದ್ದೆಯಿಂದ ಎಬ್ಬಿಸಲು ಹೋದಾಗ ಆಕೆಯ ಬಾಯಲ್ಲಿ ನೊರೆ ಬಂದು ಉಸಿರಾಟ ನಿಂತು ಹೋಗಿರುವುದನ್ನು ಕಂಡು ಕೂಡಲೇ ಅವರು ಆಂಬ್ಯುಲೆನ್ಸ್ಗೆ ಕರೆ ಮಾಡಿ ಚಿಂತಾಮಣಿಯ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲು ಮಾಡಿದಾಗ ವೈದ್ಯರು ಮೃತಪಟ್ಟಿರುವುದಾಗಿ ತಿಳಿಸಿದ್ದಾರೆ. ಮೃತಪಟ್ಟ ತನುಶ್ರೀ ಮರಣೋತ್ತರ ಪರೀಕ್ಷೆ ಚಿಂತಾಮಣಿ ಮತ್ತು ಚಿಕ್ಕಬಳ್ಳಾಪುರ ವೈದ್ಯರ ತಂಡ ಜಂಟಿಯಾಗಿ ನೆರವೇರಿಸಿದ್ದು, ತನುಶ್ರೀ ಸಾವಿಗೆ ನಿಖರ ಮಾಹಿತಿ ಮರಣೋತ್ತರ ವರದಿ ಬರುವವರೆಗೂ ಕಾಯಬೇಕಾಗಿದೆ. ಇನ್ನು ತಂದೆ ಕೋಡಿಗಲ್ ಗ್ರಾಮದ ನರಸಿಂಹಪ್ಪ ಈ ಬಗ್ಗೆ ಪ್ರತಿಕ್ರಿಯಿಸಿ ಮಾತನಾಡಿದ ಅವರು, ನಮ್ಮ ಮಗಳಿಗೆ ಯಾವುದೇ ಕಾಯಿಲೆಗಳಿಲ್ಲ. ಇಂದು ಬೆಳಗಿನ ಜಾವ ಐದು ಗಂಟೆಗೆ ಕರೆ ಮಾಡಿದ ಪ್ರಾಂಶುಪಾಲರು, ನಿಮ್ಮ ಮಗಳಿಗೆ ಮೈಯಲ್ಲಿ ಹುಷಾರಿಲ್ಲ, ಚಿಂತಾಮಣಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಿದ್ದೇವೆ ಬನ್ನಿ ಎಂದು ಕರೆದಾಗ ಆಸ್ಪತ್ರೆಗೆ ಬಂದ ತಕ್ಷಣ ನೋಡಿದ್ರೆ ನನ್ನ ಮಗಳು ಮೃತಪಟ್ಟಿದ್ಲು ಎಂದು ವಿವರಿಸಿದ ಅವರು, ಕಳೆದ ಭಾನುವಾರ ಮನೆಗೆ ಬಂದು ಹೋಗಿದ್ಲು, ಅದು ಬಿಟ್ಟು ಬೇರೆ ಏನೂ ಇಲ್ಲ. ನನ್ನ ಮಗಳ ಸಾವಿನ ಬಗ್ಗೆ ಪ್ರಾಂಶುಪಾಲರೇ ತಿಳಿಸಬೇಕು ಎಂದು ಹೇಳಿದರು. ಪ್ರಾಂಶುಪಾಲರಾದ ನಾಗರತ್ನಂ ಅವರು ನೀಡಿದ ದೂರಿನ ಮೇಲೆ ಕೆಂಚರ್ಲಹಳ್ಳಿ ಠಾಣೆಯ ಪೊಲೀಸರು ಪ್ರಕರಣ ದಾಖಲು ಮಾಡಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
నమ్మలేదురా, ఎవడు కాకపోయినా నా బిడ్డను కాపాడాలరా. దేవుడు ఏం పనిస్తా ఉన్నారా అబ్బా లోపల? నా బిడ్డకి ఏం పనిస్తా ఉన్నారా? అయ్యో బా, వద్దురా దేవుడా, వద్దురా దేవుడా, నా బిడ్డకి ఏం పనిస్తా ఉన్నారా లోపలబ్బా?
ಅಪ್ಪಿದನ್ನು ಸಹಜವಾಗಿ ಹೇಳುವ
ಇಲ್ಲ, ಅದ್ರ ಬಗ್ಗೆ ನಾವು ಏನು ಹೇಳೋಕ್ಕಾಗೋದಿಲ್ಲ. ವೈದ್ಯರು ಯಾವ ಥರ ಹೇಳ್ತಾರೋ ಅದನ್ನ ನಾವು ಫಾಲೋ ಮಾಡ್ತೀವಿ.
ಎಷ್ಟು ಸಮಯದಲ್ಲಿ ಸತ್ತಿದೆ ಅಂತ ಹೇಳ್ತಾ ಇದ್ದಾರೆ.
ಇಲ್ಲ, ಅವರು ಏನು ಹೇಳ್ತಾರೆ, ಬೆಳಿಗ್ಗೆ ನೀವು ಬಂದಿದ ತಕ್ಷಣವೇ ಬಂದು ತೆಗೆದು ಹಾಸ್ಪಿಟ್ಲ್ ಬಂದಿದ ತಕ್ಷಣ ಸತ್ತಿದ್ದಾರೆ ಅಂತ ತಿಳಿಸ್ತಾ ಇದ್ದಾರೆ. ಅದಕ್ಕೆ ಎಲ್ಲ ಅವರು ಪೋಸ್ಟ್ಮಾರ್ಟಮ್ ಆಗಿದೆ, ಅದರಲ್ಲಿ ಏನು ವರದಿ ಬರ್ತೋ ಅದ್ರ ಪ್ರಕಾರ ನಾವು ಕ್ರಮ ಕೈಗೊಳ್ತೀವಿ.
ಈಗಾಗಲೇ ಪ್ರಿನಿ ಅಂತ ಪೇರೆಂಟ್ಸ್ ಹೇಳಿದಾರೆ ಅಂತ.
ಸರಿ ಇಲ್ಲ ಅಂತ ಅಲ್ಲಲ್ಲ, ನಾವಿಲ್ಲ ಅಲ್ಲ, ಆ ಥರ ಅಲ್ಲ. ನಾವು ಮಗುಗೆ ಮಗುನ ನಾವು ಕರ್ಕೊಂಡು ಅಲ್ಲೇ ಅಸ್ವಸ್ಥ ಆಗಿದ್ದ ಕೂಡಲೇ ನಾವು ಹಾಸ್ಪಿಟ್ಲ್ ಕರ್ಕೊಂಡು ಬಂದಿದ್ವಿ. ಆ ಮಗುಗೆ ಯಾವುದೇ ಕಾಯಿಲೆಗಳಿಲ್ಲ ಅಂತ ಬಿಟ್ಟು ಅವ್ರು ಅವರು ಹೇಳ್ತಾ ಇದ್ರು, ಅವ್ರ ಫ್ಯಾಮಿಲಿಯಲ್ಲಿ ಹೇಳ್ತಾರೆ, ನಮ್ಮ ಪ್ರಿನ್ಸಿಪಾಲ್ ಹೇಳ್ತಾರೆ. ಅದ್ರ ಬಗ್ಗೆ ಈಗ ಆಲ್ರೆಡಿ ನಾವು ವೈದ್ಯಾಧಿಕಾರಿಗಳಿಗೆಲ್ಲಾನು ತಿಳಿಸಿದ್ದೀವಿ. ವೈದ್ಯಾಧಿಕಾರಿಗಳು ಯಾವ ರೀತಿ ವರದಿ ಕೊಡ್ತಾರೋ ಅದ್ರ ಪ್ರಕಾರ ಕ್ರಮ ಕೈಗೊಳ್ತೀವಿ.
ಅಲ್ಲ, ಈಗ ಮಗು
ಇಲ್ಲ, ಅದ್ರ ಬಗ್ಗೆ ಗೊತ್ತಿಲ್ಲ. ಅದ್ರ ಬಗ್ಗೆ ಇನ್ನೂರ ಇಪ್ಪತ್ತೆರಡು ಜನ ಮಕ್ಕಳಿದ್ದಾರೆ.
ಒಟ್ಟು ಎಷ್ಟು ಎಮರ್ಜೆನ್ಸಿಗೆ ಏನಾದ್ರು ಆಂಬುಲೆನ್ಸ್ ಸೇವೆ ಏನಾದರೂ ಇದೆಯಾ ಅಲ್ಲಿ?
ಇಲ್ಲ ಇಲ್ಲ, ಅಲ್ಲಿ ಆಂಬುಲೆನ್ಸ್ ಸೇವೆ ಏನಿಲ್ಲ. ನಮ್ಮಲ್ಲಿ ನರ್ಸ್ ಇರ್ತಾರೆ, ಫಸ್ಟ್ ಏಡ್ ಮಾತ್ರ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಅಲ್ಲಿ ಅವರು ಫಸ್ಟ್ ಏಡ್ ಬಿಟ್ಟು ಬೇರೆ ಏನು ಮಾಡೋದಿಲ್ಲ. ಕೂಡಲೇ ಅವ್ರನ್ನ ಹಾಸ್ಪಿಟ್ಲ್ ಕರ್ಕೊಂಡು ಬಂದಿದ್ದಾರೆ, ನಮ್ಮ ಪ್ರಾಂಶುಪಾಲರೇ ಕರ್ಕೊಂಡು ಬಂದಿದ್ದಾರೆ.
ತುರ್ತು ಚಿಕಿತ್ಸೆ ಬೇಕಾದರೆ
ಫಸ್ಟ್ ಏಡ್ ಅಂತೇಳಿ ನರ್ಸ್ ಏನಿರ್ತಾರೆ ಅವರು ಫಸ್ಟ್ ಏಡ್ ಮಾಡ್ತಾರೆ. ನಮಗೆ ಏನಾಗಿದೆ ಅಂತೇಳಿ ನಮ್ಮಲ್ಲಿ ಇರುವಂಥ ವ್ಯವಸ್ಥೆ ಏನಿದೆ ಅದ್ರ ಪ್ರಕಾರ ನಾವು ಇದು ಮಾಡಿದ್ದೀವಿ.
ಸ್ವಲ್ಪ ಜೋರಾಗಿ ಹೇಳಿ.
ಗಡಿಗವಾರಪಲ್ಲಿ, chintamani taluk, ಅಲ್ಲಿ ನಮ್ಮಲ್ಲಿ ತನುಶ್ರೀ ಅಂತ ಎಂಟನೇ ತರಗತಿ ಮಗು ಇತ್ತು. ಆ ಮಗು ಬೆಳಗ್ಗೆ ಐದು ಐದು ಗಂಟೆಗೆ ಎಬ್ಸೋಕೆ ಹೋದಾಗ ನಮ್ಮ ಪ್ರಾಂಶುಪಾಲರು ಅವ್ರು ಅಸ್ವಸ್ಥರಾಗಿದ್ದಾರೆ ಅಂತ ಗೊತ್ತಾಯಿತು. ಅವ್ರನ್ನ ಕೂಡಲೇ ಹಾಸ್ಪಿಟ್ಲ್, ಸರ್ಕಾರಿ ಆಸ್ಪತ್ರೆ chintamani ಕರ್ಕೊಂಡು ಬಂದು ಅವ್ರಿಗೆ ತೋರಿಸಿದಾಗ ಅವ್ರು ಮೃತಪಟ್ಟಿದ್ದಾರೆ ಅಂತ ತಿಳಿಸಿದ್ದಾರೆ. ಅದಕ್ಕೆ ಕಾನೂನು ರೀತಿಯಲ್ಲಿ ಏನೇನು ಕ್ರಮ ಇದೆಯೋ ಆ ಕ್ರಮಗಳ ಪ್ರಕಾರ ನಾವು ಕೈಗೊಂಡಿದ್ವಿ. ಅದರ ಪ್ರಕಾರ ಈಗ ಆಲ್ರೆಡಿ ನಾವು ಪೊಲೀಸ್ ಸ್ಟೇಷನಲ್ಲಿ ದೂರು ಕೊಟ್ಟಿದ್ವಿ. ಆ ಕಾನೂನಲ್ಲಿ ಏನು ಬರುತ್ತೋ, ಆದೇಶ ಬರುತ್ತೋ ಅದನ್ನು ಪಾಲನೆ ಮಾಡ್ತೀವಿ.
ಸರ್ ಸರ್
ಆ್ಯಸ್ ಯೂಶುವಲ್ಲು ಸರ್, ನನ್ನ ಹೆಸರು ನಾಗರತ್ನ ಮಡಿಯರಿ, ಪ್ರಿನ್ಸಿಪಲ್ ಸರ್.
ನಿಮ್ಮ ಹೆಸರು?
ರೆಗ್ಯುಲರ್ ಆಗಿ ಡಿನ್ನರ್ ಮುಗಿದ ತಕ್ಷಣ ಸಿಕ್ಸ್ತ್ ಟು ಏಯ್ತ್ ಮಕ್ಕಳನ್ನ ನಾವು ನೈನ್ ಓ ಕ್ಲಾಕ್ಗೆ ಮನೆಗೆ ಕಳಿಸ್ಬಿಡ್ತೀವಿ ಸರ್, ಡಾರ್ಮೆಟ್ರಿಗೆ ಮಲಗೋದಕ್ಕೆ.
ಇರಿ ಇರಿ ಇರಿ.
So one hour self studies ಮಾಡಿಕೊಂಡು ಹತ್ತು ಗಂಟೆಗೆ ಮಲಗ್ತಾರೆ ಅವರು. ನೈನ್ತು ಟೆಂತ್ ಅವರು ನಮ್ಮ ಒಂದು ಅಬ್ಸರ್ವೇಷನಲ್ಲೇ ಓದ್ತಾರೆ ಸರ್. ಸೊ ಹಂಗಾಗಿ ಚೆನ್ನಾಗಿ ಮಲಗಿದ್ದಾಳೆ, ಗುಡ್ ನೈಟ್ ಅಂತ ಹೇಳಿ ಮಕ್ಕಳಿಗೆಲ್ಲ ಫ್ರೆಂಡ್ಸ್ಗೆ ಚೆನ್ನಾಗಿ ಮಲ್ಕೊಂಡಿದ್ದಾಳೆ. ಬೆಳಗ್ಗೆ ಆ್ಯಸ್ ಯೂಶುವಲ್ ಆಗಿ ಪ್ರತಿದಿನ ನಮ್ಮದು five o'clock morning assembly ಇರುತ್ತೆ, ಯೋಗ ಆ್ಯಕ್ಟಿವಿಟೀಸ್ ಇರುತ್ತೆ. ಅದಕ್ಕಾಗಿ ಫೈ ಫೋರ್ ಫಿಫ್ಟಿ ಫೈವ್ಗೆ ನಮ್ಮದು ಬೆಲ್ ಆಗಿದೆ. ಸೊ ಬೆಲ್ ಆಗಿದ್ದಾಗ ಮಕ್ಕಳೆಲ್ಲ ಎದ್ದಿದ್ದಾರೆ, ಇವಳನ್ನೇ ಎಬ್ಬಿಸಿದ್ದಾರೆ, ಅವಳು ಎದ್ದಿಲ್ಲ. ಇಮಿಡಿಯೇಟಾಗಿ ನಾವು ಅಲ್ಲೇ ಇದ್ವಲ್ಲ, ಸೊ ನಮ್ಗೆ ಇನ್ಫಾರ್ಮ್ ಮಾಡಿದ್ರು. ಹೋಗಿ ನೋಡಿದಾಗ ನೊರೆ ಬಂದಂಗೆ ಇತ್ತು ಸರ್ ಮಗು. ಸೊ ಇಮಿಡಿಯೇಟಾಗಿ ನಾವು ಬರ್ತಾ ಬರ್ತಾ ಪೇರೆಂಟ್ಸಿಗೆ ಫೋನ್ ಮಾಡಿದ್ವಿ, ನಾವು ಈ ಥರ ಬರ್ತಾ ಇದ್ದೀವಿ, ಸೊ ದಯವಿಟ್ಟು ಬಂದುಬಿಡಿ ಬೇಗ, ಯಾವಾಗನ ಪಿಟ್ಸ್ ಬರ್ತಿತ್ತ ಮಗುಗೆ ಅಂತ ಕೇಳಿದೆ ಸರ್. ಏನಿಲ್ಲ ಮೇಡಮ್, ಬರ್ತೀವಿ, ಬಿಟ್ಟಿದ್ದೀವಿ ಅಂತ ಅವ್ರು ಹೇಳಿದರು. ಬಂದ ತಕ್ಷಣ ಇಲ್ಲಿ ಡಾಕ್ಟ್ರು ನೋಡಿದ್ರು. ಸೊ ಈ ಥರ ಆಯಿತು, ಡೆತ್ ಆಗಿದೆ ಅಮ್ಮ ಅಂತಂದರು ಸರ್.
ಈಗ ಈ ಆಕ್ಟಿವ್ ಆಗಿತ್ತು, ಓದೋದ್ರಲ್ಲಿ ಹೆಂಗಿತ್ತು?
ಹೌದು ಸರ್, ಆ್ಯಕ್ಟಿವ್ ಆಗಿದ್ಲು ಸರ್. ಹೌದು ಸರ್, ಚೆನ್ನಾಗಿದ್ದಾರೆ ಸರ್.
ಅಲ್ಲಿ
ಎಲ್ಲ ರೀತಿಯಲ್ಲೂ ಇದ್ದರು.
ಹಾಂ, ಚೆನ್ನಾಗಿದ್ರು ಸರ್.
ಹಾಸ್ಟೆಲಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಎಷ್ಟು ದಿನಕ್ಕೆ ಒಂದ್ಸತಿ ಆರೋಗ್ಯ ತಪಾಸಣೆ ಮಾಡ್ತೀರಾ? ಮಾಡಿಸ್
ಸರ್, ತಿಂಗಳ ಎರಡು ತಿಂಗ್ಳಿಗೆ ಒಂದ್ಸರಿ ಮಾಡ್ತಾರೆ ಸರ್.
ಅದೆಲ್ಲ ವರದಿ ನಿಮ್ಮ ಹಿರಿಯ ಅಧಿಕಾರಿಗಳಿಗೆಲ್ಲ ಸಲ್ಲಿಸ್ತಾ ಇದ್ದೀರಾ?
ಹಾಂ ಸರ್, ಹಾಂ ಹೌದು ಸರ್, ಆರಾಮಾಗಿದ್ದಾರೆ ಸರ್.
ಎಲ್ಲ ಮಕ್ಕಳು ಆರೋಗ್ಯ ಇದ್ದಾರೆ ಅಂತೀರಾ?
ದಿನ ಮೇಲೆ ಫೀವರ್ ಏನಾದ್ರು ಬಂದರೆ ಪೇರೆಂಟ್ಸ್ಗೆಲ್ಲ ಇಂಟಿಮೇಟ್ ಮಾಡ್ತೀವಿ. ಸೊ ನಮ್ಮ ಹಂತದಲ್ಲಿ ಪ್ರೈಮರಿ ಟ್ರೀಟ್ಮೆಂಟ್ ಕೊಡ್ತೀವಿ. ನೆಸೆಸಿಟಿ ಇದ್ದರೆ ಇಂಜೆಕ್ಷನ್ ಕೂಡ ಮಾಡ್ತಾರೆ ನರ್ಸು. ನೋಡ್ಕೊತಿರ್ತೀವಿ ಸರ್. ಡಿ ಗ್ರೂಪ್ ಅವರು, ನರ್ಸು ಎಲ್ಲರೂ ಡಾರ್ಮೆಟ್ರಿಯಲ್ಲೇ ಇರ್ತಾರೆ ಮಕ್ಕಳ ಜೊತೆ. ಬಾಯ್ಸ್ ಡಾರ್ಮೆಟ್ರಿಯಲ್ಲಿ ಅಡುಗೆಯವರು ಅವರು ಮಲಗ್ತಾರೆ. ಹಾಗಾಗಿ ನಾವು ಇಪ್ಪತ್ನಾಲ್ಕು ಗಂಟೆ ಅಲ್ಲೇ ಇರ್ತೀವಿ. ಬಟ್ ಯಾವ ಟೈಮಲ್ಲಿ ಮಗುಗೆ ಈ ಥರ ಏನಾದ್ರು ನೊರೆ ಬಂದಿರೋ ಥರ ಆಗಿದೆ ಅಂತ ನಮಗೂ ಗೊತ್ತಿಲ್ಲ. ಸೊ ನೋಡ್ಕೊಂಡ ತಕ್ಷಣ ಇಮ್ಮಿಡಿಯೇಟಾಗಿ ನಾವು ವಿತೌಟ್ ಡಿಲೇ ನಾವು ಹಾಸ್ಪಿಟ್ಲಿಗೆ ರೀಚ್ ಆಗಿದ್ದೀವಿ.